ವರಮಹಾಲಕ್ಷ್ಮಿ ಹಬ್ಬವು ಸಂಪತ್ತು, ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಈ ದಿನದಂದು ಮಹಿಳೆಯರು, ಅದರಲ್ಲೂ ವಿಶೇಷವಾಗಿ ವಿವಾಹಿತ ಮಹಿಳೆಯರು ಕಲಶವನ್ನಿಟ್ಟು ಅದಕ್ಕೆ ಲಕ್ಷ್ಮೀ ದೇವಿಯ ಅಲಂಕಾರವನ್ನು ಮಾಡಿ ಪೂಜೆಯನ್ನು ನೆರವೇರಿಸುತ್ತಾರೆ. ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಧನ, ಸಂಪತ್ತು ಮತ್ತು ಸಮೃದ್ಧಿ ಮಾತ್ರವಲ್ಲ, ಆಕೆಯ ಪತಿಯು ಆರೋಗ್ಯ, ಐಶ್ವರ್ಯವನ್ನು ಹೊಂದುತ್ತಾನೆ ಎನ್ನುವ ನಂಬಿಕೆಯಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರದು ಎಂದು ಹೇಳಲಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಈ ತಪ್ಪುಗಳನ್ನು ಮಾಡಿದರೆ ನೀವು ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಹಿಂದೂ ಸಂಪ್ರದಾಯದಲ್ಲಾಗಿರಬಹುದು ಅಥವಾ ಶಾಸ್ತ್ರದಲ್ಲಾಗಿರಬಹುದು, ಕಲಶವನ್ನಿಟ್ಟು ಅದರ ಮೇಲೆ ತೆಂಗಿನಕಾಯಿ ಹಾಗೂ ಅದಕ್ಕೆ ಲಕ್ಷ್ಮೀ ದೇವಿಯ ಮುಖವಾಡವನ್ನಿಟ್ಟೇ ಪೂಜೆಯನ್ನು ಮಾಡಬೇಕೆಂದು ಉಲ್ಲೇಖಿಸಲಾಗಿಲ್ಲ. ಕೇವಲ ಶುದ್ಧವಾದ ಸ್ಥಳದಲ್ಲಿ ಕಲಶವನ್ನಿಟ್ಟು ಪೂಜೆಯನ್ನು ಮಾಡಬಹುದು. ಇದಲ್ಲದೆ ದೇವಿ ಪೂಜೆಗೆಂದು ಅಥವಾ ದೇವಿಗೆ ಅಲಂಕಾರ ಮಾಡಲೆಂದು ತಂದ ಸೀರೆಯನ್ನು ಮೈಮೇಲೆ ಧರಿಸಿ ನೋಡಲು ಹೋಗಬಾರದು. ಇದನ್ನು ತಪ್ಪು ಎಂದು ಪರಿಗಣಿಸಲಾಗುತ್ತದೆ. ನಾವು ನಮ್ಮ ಮೈಮೇಲಿಟ್ಟುಕೊಂಡು ನಂತರ ತಾಯಿಗೆ ಆ ಸೀರೆಯನ್ನು ಅರ್ಪಿಸುವುದರಿಂದ ಅದು ತನ್ನ ಶುದ್ಧತೆಯನ್ನು ಕಳೆದುಕೊಳ್ಳುತ್ತದೆ. ಕಲಶಕ್ಕೆ ಅಲಂಕಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ತಾಳಿಯನ್ನು ಹಾಕಿ ಅಲಂಕರಿಸಲಾಗುತ್ತದೆ. ಯಾಕೆಂದರೆ ಅದು ಕೇವಲ ಕಲಶ ಮಾತ್ರವಲ್ಲ, ಅದು ಲಕ್ಷ್ಮೀ ದೇವಿಯ ಸ್ವರೂಪ. ಲಕ್ಷ್ಮೀ ದೇವಿಯು ಸುಮಂಗಲಿ. ಹಾಗಾಗಿ ತಾಳಿಯನ್ನು ಹಾಕಿ ಆಕೆಯನ್ನು ಪೂಜಿಸುವುದು ಕಡ್ಡಾಯ. ಆದರೆ ನೀವು ಧರಿಸಿದ ತಾಳಿಯನ್ನು ಅಥವಾ ಮಾರುಕಟ್ಟೆಯಲ್ಲಿ ಸಿಗುವ ನಕಲಿ ತಾಳಿಯನ್ನು ತಂದು ದೇವಿಗೆ ಹಾಕಬೇಡಿ. ಬದಲಾಗಿ ಅರಿಶಿನದ ದಾರಕ್ಕೆ ಅರಿಶಿನ ಕೊಂಬನ್ನು ಕಟ್ಟಿ ಅದನ್ನು ತಾಳಿಯಾಗಿ ಕಲಶಕ್ಕೆ ಹಾಕಬೇಕು. ದೇವರನ್ನು ಅಂದರೆ ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲು ಪ್ಲಾಸ್ಟಿಕ್ ಅಥವಾ ಕಬ್ಬಿಣದ ಮಣೆ ಅಥವಾ ಟೇಬಲ್ ಅಥವಾ ಇನ್ನಿತರ ಪೀಠಗಳನ್ನು ಬಳಸಬಾರದು. ಬದಲಾಗಿ ಮರದ ಪೀಠವನ್ನೇ, ಮಣೆಯನ್ನೇ, ಟೇಬಲ್ನೇ ಬಳಸಬೇಕು. ಕೆಲವೊಬ್ಬರು ತಾವು ಮಾಡಿರುವ ಅಲಂಕಾರ ಸುಂದರವಾಗಿ ಕಾಣಬೇಕೆಂದು ಪ್ಲಾಸ್ಟಿಕ್ ಹೂವುಗಳನ್ನು, ಲೈಟಿಂಗ್ಗಳನ್ನು ಬಳಸುತ್ತಾರೆ. ಇಂತಹ ತಪ್ಪನ್ನು ಮಾಡಬಾರದು. ಯಾವುದೇ ಕಾರಣಕ್ಕೂ ನೀವು ಈ ದಿನ ಲಕ್ಷ್ಮೀ ದೇವಿಯನ್ನು ಅಲಂಕರಿಸಲು ಪ್ಲಾಸ್ಟಿಕ್ ವಸ್ತುಗಳನ್ನು, ಲೈಟ್ಗಳನ್ನು ಬಳಸಬೇಡಿ. ದೇವಿಯನ್ನು ಅಲಂಕರಿಸಲು ತಾಜಾ ಹೂವುಗಳನ್ನು ಬಳಸಿಕೊಳ್ಳಿ. ಮನೆಯಲ್ಲಿ ಈ ದಿನ ಆಹಾರವನ್ನು ವ್ಯರ್ಥ ಮಾಡಬಾರದು. ಯಾಕೆಂದರೆ ಲಕ್ಷ್ಮೀ ದೇವಿಯ ವಿವಿಧ ರೂಪಗಳಲ್ಲಿ ಧಾನ್ಯ ಲಕ್ಷ್ಮೀ ರೂಪವೂ ಒಂದಾಗಿದೆ. ಹಾಗಾಗಿ ಈ ದಿನ ಸಾಧ್ಯವಾದರೆ ಆಹಾರವನ್ನು ಯಾರಿಗಾದರೂ ದಾನ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಲಕ್ಷ್ಮೀ ದೇವಿಗೆ ಹಸಿರು ಅಥವಾ ಕೆಂಪು ಬಣ್ಣದ ಬಳೆಗಳನ್ನು ಧರಿಸಬೇಕು. ಲಕ್ಷ್ಮೀ ದೇವಿಗೆ ಅರ್ಪಿಸುವ ಬಳೆಗಳು ಎಲ್ಲಿಯೂ ಒಡೆದಿರಬಾರದು. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನೀವು ಕಪ್ಪು, ನೀಲಿ ಮತ್ತು ಬಿಳಿ, ಬೂದು ಬಣ್ಣದ ಬಳೆಗಳನ್ನು ತಪ್ಪಿಯೂ ಇಡಬಾರದು. ಮನೆಗೆ ಬಂದ ಮುತ್ತೈದೆಯರಿಗೂ ಕೂಡ ಹಸಿರು ಮತ್ತು ಕೆಂಪು ಬಣ್ಣದ ಬಳೆಗಳನ್ನು ನೀಡಬೇಕು. ಅದು ಕೂಡ ಗಾಜಿನ ಬಳೆಗಳನ್ನೇ ನೀಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ನೀವು ಪೂಜೆಗೆ ಮುತ್ತೈದೆಯರನ್ನು ಆಹ್ವಾನಿಸಿದ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಬಂದರೆ ಅವರನ್ನು ಯಾವುದೇ ಕಾರಣಕ್ಕೂ ಅವಮಾನಿಸಬೇಡಿ. ಅವರನ್ನು ಗೌರವದಿಂದ ಸ್ವಾಗತಿಸಿ.
ಗರ್ಭಿಣಿಯರು ಬಾಗಿನ ತೆಗೆದುಕೊಳ್ಳಲು ಬಂದಾಗ ಅವರಿಗೆ ಅರಿಶಿನ, ಕುಂಕುಮವನ್ನು, ಎರಡು ತಾಂಬೂಲ, ಎರಡು ರವಿಕೆ ಪೀಸ್ಗಳನ್ನು ನೀಡಬೇಕು. ಈ ದಿನ ನೀವು ಗರ್ಭಿಣಿಯರಿಗೆ ಏನನ್ನೇ ನೀಡಿದರೂ ಅದನ್ನು ಒಂದಲ್ಲ ಎರಡು ಕೊಡಬೇಕು. ಈ ಸಮಯದಲ್ಲಿ ವಿಧವೆಯರು ಮನೆಗೆ ಬಂದರೆ ಅವರನ್ನು ಅವಮಾನಿಸಬಾರದು ಹಾಗೂ ಖಾಲಿ ಕೈಯಲ್ಲಿ ಕಳುಹಿಸಬಾರದು. ಒಂದು ಪೊಟ್ಟಣದಲ್ಲಿ ಅಥವಾ ಒಂದು ಕವರ್ನಲ್ಲಿ ಅರಿಶಿನ, ಕುಂಕುಮ, ರವಿಗೆ ಪೀಸ್ಗಳನ್ನು ಹಾಕಿ ಕೊಡಬೇಕು.